ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನನ್ನ ಹೆಸರು ಕುಸುಮಾದೇವಿ, ಡೈಮಂಡ್ ನ್ಯೂಸ್ಗೆ ಸ್ವಾಗತ. ಜಿಲ್ಲೆಯ ಆಲ್ಕೆರೆ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ರೈತರ ಶಾಲೆಯ ಉದ್ಘಾಟನೆ ಸಮಾರಂಭ ನೆರವೇರಿತು. ಈ ಕುರಿತು ಡೈಮಂಡ್ ಟಿವಿ ವಿಶೇಷ ವರದಿ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಆಲ್ಕೆರೆ ಗ್ರಾಮದಲ್ಲಿ ಬ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ರೈತರ ಶಾಲೆ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪರಾಜಿತ ಅಭ್ಯರ್ಥಿ ಮನ್ಮುಲ್ನ ಮಾಜಿ ಅಧ್ಯಕ್ಷರಾದ ಬಿ ಆರ್ ರಾಮಚಂದ್ರರವರು ಉದ್ಘಾಟಿಸಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಏನಾದ್ರು ಒಂದು ನಮ್ಮ ರೈತರಿಗೆ ಒಂದು ಕೊಡುಗೆಯನ್ನು ಕೊಡ್ಲಿಕ್ಕೆ ಕೊಡಬೇಕು. ನಾನು ಕೃಷಿ ಬಗ್ಗೆ ಓದಿದ್ದೀನಿ. ನಾವು ಮಂಡ್ಯ ಜಿಲ್ಲೆಯಲ್ಲಿ ರೈತರು ವ್ಯವಸಾಯವನ್ನೇ ಅವಲಂಬಿತರಾಗಿದ್ದಾರೆ ಅಂತೇಳಿ ಸುಮಾರು ಜನರಿಗೆ ಈ ಏನು ಪಿ ಜಿ ಇದು B S C A G ಮಾಡುವಾಗ ಮಕ್ಕಳಿಗೆ ಒಂದು ಮೂರು ತಿಂಗಳ ಕಾರ್ಯಕ್ರಮನ ಪ್ರತಿ ಒಂದು ಮೂರು ಮೂರು ಹಳ್ಳಿಗಳಲ್ಲಿ ಆಯೋಜಿಸ್ತಾರೆ. ಲಾಸ್ಟ್ ಇಯರ್ ಆಯೋಜಿಸ್ತಾರೆ. ಇದು ಸಂತೋಷ ಆಗ್ತದೆ. ಫಸ್ಟ್ ಶುರು ಮಾಡ್ಬೇಕಾದ್ರೆ ಯಾರು ಸುಧಾ ರೈತರು ಅವ್ರಿಗೆ ಉತ್ತೇಜನ ಕೊಡಲ್ಲ. ಲಾಸ್ಟ್ಗೆ ಒಂದು ಒಂದು ವಾರ ಆಗ್ತಾ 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 ಅವ್ರ ಮೇಲೆ ಬಾಂಧವ್ಯ ಬೆಳೀತದೆ. ಹಾಗೆ ನಮ್ಮ ಕೃಷಿ ವಿಜ್ಞಾನಿಗಳು ಬರ್ತಾರೆ. ರಾತ್ರಿ ಸಮಯದಲ್ಲಿ ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ರೈತರು ವಿರಾಮ ಇರುವಂತಹ ಸಮಯದಲ್ಲಿ ಒಂದು ಸಲಹೆಗಳನ್ನ ಕೊಡ್ತಾರೆ. ಹಾಗೆ ಮಕ್ಕಳು ಒಂದು ಎಲ್ಲಾ ಕಾರ್ಯಕ್ರಮವನ್ನು ಪ್ರತಿದಿನ ಹಮ್ಮಿಕೊಳ್ತಾರೆ. ಲಾಸ್ಟ್ಗೆ ಅವರು ಒಂದು ಮೂರು ತಿಂಗಳು ಅವರು ಒಂದು ಕಾರ್ಯಕ್ರಮವನ್ನು ಮುಗಿಸಿ ಹೋಗ್ಬೇಕಾದ್ರೆ ಎಲ್ಲರೂ ಸುಧಾ ಏನ್ ಅಪ್ಪ ಮಕ್ಕಳ ಸಂಬಂಧ, ಅಪ್ಪ ಮಕ್ಕಳ ಸಂಬಂಧದ ರೀತಿಯ ಸಂಬಂಧ ಆಗ್ತದೆ. ಮನೆಗಳಲ್ಲೇ ಊಟ ಕೊಡ್ತಾರೆ. ಎಷ್ಟು ಕಣ್ಣಲ್ಲಿ ಹೆಣ್ಣು ಮಗಳನ್ನ ಕಳ್ ಮದುವೆ ಮಾಡಿ ಕಳ್ಸ್ಕೊಡುವಾಗ ಕಣ್ಣಲ್ಲಿ ನೀರು ಹಾಕ್ತಾರೆ, ಆದ್ರೆ ಹೆಣ್ಣು ಮಕ್ಕಳುಗಳು ಗಂಡು ಮಕ್ಕಳನ್ನ ಕಳ್ಸ್ಕೊಡ್ತಾರೆ. ನಿಜವಾಗ್ಲೂ ಎಷ್ಟು ನಮ್ಮೂರಲ್ಲಿ ಸುಧಾ ಆಲೇ ಒಂದು ಇಪ್ಪತ್ತು ವರ್ಷದಲ್ಲಿ ಹಿಂದೆ ನಡೆದಿದ್ದು, ಈ ಮನೆಯ ಮೂರು ವರ್ಷದಲ್ಲಿ ನಡೀತು. ನಿಜವಾಗ್ಲೂ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಕೃಷಿ ಏನು ಬಿ ಎಸ್ ಸಿ ಓದ್ಲಿಕ್ಕೆ ಬಂದಿದ್ದ ಮಕ್ಕಳು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಕರೆದಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಕೆಂಪೇಗೌಡ ಅಭಿವೃದ್ಧಿ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ನನ್ನ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಆ ದೇವರು ನಿನ್ನ ಈ ಶಾಲೆಯನ್ನು ಮುಂದುವರಿಸೋದಕ್ಕೆ ಶಕ್ತಿಯನ್ನು ಕೊಡಲಿ. ನಮ್ಮ ಕೃಷಿ ವಿಜ್ಞಾನಿಗಳಲ್ಲಿ ಪ್ರತಿ ಭಾನುವಾರ ಸುಧಾ ಒಂದೊಂದು ಒಬ್ಬೊಬ್ಬರು ವಿಜ್ಞಾನಿಯವರಿಗೆ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಒಂದು ನಮ್ಮ ರೈತರಿಗೆ ಒಂದು ತರಬೇತಿಯನ್ನು ಕೊಡಿಸ್ಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಪ್ರೀತಮ್ ಡಾಕ್ಟರ್ ವಿಜಯ್ ನಾನು ವ್ಯವಸಾಯ ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ ಅವರು ಸುಧಾ ಡಾಕ್ಟ್ರು ಪ್ರತಿ ಒಂದು ಹದಿನೈದು ದಿವಸಕ್ಕೊಮ್ಮೆ ಒಂದು ತಿಂಗಳಿಗೊಮ್ಮೆ ಕರ್ಸು ಕರ್ಸಿ ಅವ್ರು ಏನು ತಜ್ಞರಿದ್ದಾರೆ. ನಮ್ಮ ಇಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಮ್ಮ ಏನ್ ರೈತ ಬಂಧುಗಳಿಗೆ ಅವರು ಒಂದು ಉಚಿತವಾಗಿ ಒಂದು ಅವರು ನಮಗೆ ಒಂದು ಆರೋಗ್ಯವರ ತಪಾಸಣೆಯನ್ನು ಕೊಡಲಿ ಅಂತ ಹೇಳ್ತಾ, ಆ ಭಗವಂತ ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ನಮ್ಮ ರೈತಾಪಿ ವರ್ಗದವರು ಮುಂದೆ ಬರಲಿಕ್ಕೆ ಆ ಭಗವಂತ ಆ ಒಳ್ಳೊಳ್ಳೆ ಸಮಯಕ್ಕೆ ಮಳೆಯನ್ನ ಕೊಟ್ಟು ಒಳ್ಳೆಯ ನೀರನ್ನ ಉಳಿಸ್ಕೊಡ್ಲಿ. ರೈತರಿಗೆ ಬೇಕಾದ್ರೆ ನೀರು ಮುಖ್ಯ. ಹಾಗಾಗಿ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ಸಂಘಕ್ಕೆ ಒಂದು ಯಶಸ್ಸು ಬರಲಿ ಅಂತ ಹೇಳ್ತಾ, ನಾನು ಮಾತಾಡಲಿಕ್ಕೆ ಅವಕಾಶ ಕೊಡುವಂಥ ವೇದಿಕೆ ಇರುವಂಥ ಎಲ್ಲ ಗಣ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಮುಂಭಾಗ ಇರುವಂಥ ನನ್ನ ರೈತಾಪಿ ಬಂಧುಗಳ ಪಾದಗಳಿಗೆ ನಮಸ್ಕರಿಸಿ ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರ. Thank you.
Ramachandra ಅವರು ಕಚೇರಿಗೆ ಬರ್ತಾರೆ. ಸರ್, ಇದನ್ನ ಆಲ್ಕೆರೆಯಲ್ಲಿ ನಾವು ಕಳೆದ ವರ್ಷ ಕಳೆದ ವರ್ಷದಲ್ಲಿಯೂ ಸಹ ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ಕಳೆದ ವರ್ಷ ಒಂದು ಸಾವಿರ ಜನಕ್ಕೆ ಕೆಲವು ಪರಿಕರಗಳನ್ನು ಕೊಟ್ವಿ. ಈಗ ನಾವು ಅದನ್ನ ರೈತ ಶಾಲೆ ಮತ್ತು ನಮ್ಮ ಸಂಘ ಇದನ್ನ ಸ್ಥಾಪನೆ ಮಾಡ್ತಾ ಇದ್ದೀವಿ, ಕೆಲವು ಆಗಮಿಸಬೇಕು ಅಂತ. ಆಕ್ಚುಲಿ ಇದು ನಮ್ಮ ಕೃಷಿ ಇಲಾಖೆಯ ಕೆಲಸವೇ. ಪ್ರತಿ ಗ್ರಾಮ ಪಂಚಾಯತಿ ನಾವು ಸಂಘ ರೈತರ ಸಂಘಟನೆಗಳನ್ನ ಕೃಷಿ ಮಾಡ್ತಾ ಇರುವಂತವರನ್ನ ಸಂಘಟಿಸಿ ಅವರಿಗೆ ಯಾವುದೇ ಗ್ರಾಮದಲ್ಲಿ ಬಂದು ಏನು ಇವತ್ತಿನ ಅತ್ಯಗತ್ಯ ಬಂದೋಗಿದೆ. ಇದು ಅರವತ್ತರಿಂದ ಎಪ್ಪತ್ತು ವರ್ಷಗಳಲ್ಲಿ ಈ ತಿಂಗಳಿನಲ್ಲಿ ಬಿದ್ದಂತ ಅತಿ ಹೆಚ್ಚು ಮಳೆ. ಇದರಿಂದ ಏನ್ ತೊಂದರೆ ಆಗ್ತಾ ಇದೆ? ಕಟಾವು ಮಾಡಿದಂತ ಭತ್ತ ಮನೆಗೆ ತಗೊಂಬರಕ್ ಆಗ್ತಾ ಇಲ್ಲ, ಮಾರಾಟ ಮಾಡಕ್ ಆಗ್ತಾ ಇಲ್ಲ. ಹುಲ್ಲಂತೂ ಹಾಳಾಗೋಯ್ತು, ಭತ್ತನಾರ ಸಿಗ್ತದೆ ಅಂತ ಅಂದ್ರೆ ಅದನ್ನು ಸಹ ಕೆಲವು ಕಡೆ ಮೊಳಕೆ ಬರ್ತಾ ಇದೆ. ಇದು ಮಿಲ್ಗೆ ಹಾಕಿದ್ರೆ ನುಚ್ಚ ಆಗ್ತದೋ ಭತ್ತ ಆಗಿ ಬರ್ತದೋ ಅನ್ನುವಂತ ಗೊತ್ತಿಲ್ಲ. ಈ ಪರಿಸ್ಥಿತಿಗೆ ಏನು ಕಾರಣ? ಇನ್ನೊಂದು, ಕಳೆದ ಹತ್ತದೈದು ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಯ ಪ್ರಮುಖ ಬೆಳೆಯಾದಂತ ಭತ್ತ ಮತ್ತ ಮತ್ತು ಕಬ್ಬಿನಲ್ಲಿ ಶೇಕಡ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರಷ್ಟು ಇಳುವರಿ ಕುಸಿತ ಆಗಿದೆ. ಇಳುವರಿ ಕುಸಿತ ಆಗಿದೆ ಅಂತ ಹೇಳಿದ್ರೆ ಅದನ್ನ ಹಣದ ರೂಪದಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದ್ ಎಕರೆ ಭತ್ತ ಬೆಳೆಯೋರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತಾ ಇದೆ.
ವಾಡಿಯ ಪುನೀತ್ ಕುಮಾರ್, ಮದ್ದೂರಿನ ಸಿಂಧು ದೀಪಕ್, ಆಲಕೆರೆಯ ಬೆಲ್ಲದ ವ್ಯಾಪಾರಿಗಳಾದ ಮಾದೇಶ್, ಆಲಕೆರೆಯ ಕೆ ರಾಜಲಕ್ಷ್ಮಿ ರಾಮಯ್ಯ ಎಚ್ಪಿ, ಆಲಕೆರೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಮಳವಳ್ಳಿಯ ಮಹೇಶ್ ಎಸ್, ಬೆಂಗಳೂರಿನ ನಾರಾಯಣಸ್ವಾಮಿ ಜೆ, ಬೆಂಗಳೂರಿನ ಮಹದೇವಯ್ಯ ಸಿ, ಆಲ್ ಎಲ್ಲ ದಾನಿಗಳಿಗೂ ವಿಶ್- ರವಿಕುಮಾರ್ ಅವರಿಗೆ ವೇದಿಕೆಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಅವರ ಜೊತೆಯಲ್ಲಿ ಮಹಿಳಾ ರಾಜ್ಯ ಅಧ್ಯಕ್ಷರಾದ ಲಕ್ಷ್ಮೀ ವಯನ್ ರವರಿಗೂ ಸಹ ವೇದಿಕೆಯ ಪರವಾಗಿ ಸನ್ಮಾನ.
ಎಲ್ಲರಿಗೂ ಕೃಷಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಕೃಷಿಯನ್ನ ತಾವೇ.
ನಷ್ಟ ಇಲ್ಲ.
ಈ ದಿನ
ನಾನು ಇದನ್ನ ಸ್ವಂತ ಮಾಡಿ ತಮ್ಗೆ ಹೇಳ್ತಾ ಇದ್ದೀನಿ.
ಎಲ್ಲ ಮುಖಂಡರು
ನಾನು ವ್ಯವಸಾಯನ ಮಾಡದೆ ನಿಮ್ಗೆ ಹೇಳಕ್ ಬರಲ್ಲ. ಮತ್ತೆ ಅದ್ರ ಜೊತೆಗೆ ಸಕ್ಕರೆ ಕಾರ್ಖಾನೆಯಲ್ಲಿ ನಾನು ಕೆಲಸ ಮಾಡಿದ ಅನುಭವ, ಕೃಷಿಕನಾಗಿ ನಾನು ಮಾಡಿದಂತ ಕೆಲಸವೇ ನಿಮಗೆಲ್ಲ ಹೇಳಕ್ ಸಾಧ್ಯ.
ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರೈತರ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ರೈತರ ಶಾಲೆಗೆ ಸ್ವಂತ ಕಟ್ಟಡ, ಶಾಲೆ ಪ್ರಾರಂಭ ಹತ್ತು ವರ್ಷ ಹದಿನೈದು ಸಾವಿರ ಕಟ್ಟಡಗಳಿವೆ.
ನಾನು ಅನುಭವ ಇಲ್ಲದೆ ಯಾವುದು ಹೇಳಕ್ ಸಾಧ್ಯ ಇಲ್ಲ. ಹಾಗಾಗಿ ತಮ್ಮಲ್ಲಿ ಎಲ್ಲ ಇಷ್ಟೇ ಕೋರ್ಕೊಳ್ಳೋದು, ವ್ಯವಸಾಯದಲ್ಲಿ ಬದಲಾವಣೆ ಹಾಕ್ಬೇಕು.
ಮೊದಲನೇ ಶಾಲೆ ಕಟ್ಟಡವನ್ನು ಪ್ರಾರಂಭ ಮಾಡಿ ರೈತರಿಗೆ ಒಂದು ವಿಶೇಷವಾಗಿ ಒಂದು ಕೃಷಿ ವಿಜ್ಞಾನಿಗಳನ್ನ ಕರೆತಂದು ಸಂವಾದ ರೈತರು ಬೆಳೆಯುವಂಥ ಬೆಳೆಯ ಬಗ್ಗೆ ಒಂದು ತರಬೇತಿಯನ್ನು
ಯಾವ ರೀತಿ ಬದಲಾವಣೆ ಹಾಕ್ಬೇಕು ಅಂದ್ರೆ, ಈಗಾಗಲೇ ನಾವೀಗ ರೈತರ ಶಾಲೆಯನ್ನ ತೆಗೆದಿದ್ದಾರೆ. ಈ ಶಾಲೆಯ ಪೂರಕವಾಗಿ ನಾವು ಏನ್ ಮಾಡ್ಬೋದು ಅನ್ನೋದು ನನ್ನ ಮೊದಲನೇ ಪ್ರಶ್ನೆ.
ರೈತರ ಮೊಬೈಲ್ಗಳನ್ನು ಉಚಿತವಾಗಿ ಟೂರ್
ಶಾಲೆಯ ಪದಾಧಿಕಾರಿಗಳಲ್ಲಿ ಮನವಿ, ಮೊದಲನೇದಾಗಿ ನೀವು ಇವತ್ತೇನಾಗಿದೆ, ನಾವು ಬೆಳೆದಂತ ಪೋಷಕಾಂಶಗಳು ಪಟ್ಟಣಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ.
ರೈತರಿಗೆ ಯಾವ ಲಾಭವಿದೆ ಅನ್ನೋದೊಂದು ಕೃಷಿಯನ್ನ ಎಲ್ಲ ಕೃಷಿ ಮಿಸ್
ನೀವೆಲ್ಲ ನೋಡಿದ್ರೆ ತರಕಾರಿ, ಕಾಳು, ಕಡ್ಡಿಗಳು ತಂದು ಪಟ್ಟಣಕ್ಕೆ ಹೋಗುತ್ತೆ, ಅಲ್ಲಿ ಉಪಯೋಗಿಸಿ ಅಲ್ಲೇ ಉಳ್ಕೊಂಡಿದೆ ಅದನ್ನ.
ರೈತರ ಶಾಲೆ ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಲ್ಲಿ ಶಾಲೆಗಳ ಪ್ರತಿ ಗ್ರಾಮದಲ್ಲಿ ಆರಂಭವಾಗಲಿ,
ಹಾಗಾಗಿ ನನ್ನ ಮೊದಲನೆಯ ಇವರಿಗೆ ಕೊಡುವಂತ ಮೊದಲನೇ ಒಂದು ವಿಚಾರ ಏನಂದ್ರೆ, ಸಾವಯವ ಗೊಬ್ಬರವನ್ನು ತಯಾರಿಸಬೇಕು.
ರೈತರಿಗೆ ಒಳ್ಳೆಯದಾಗಲಿ. ಮುಂದಿನ ಒಂದು ದಿವಸ ರೈತರ ಬದುಕು ಹಸನವಾಗಲಿ ಅಂತ
ಪಾಠಶಾಲೆಗಳು ಸಾವಯವ ಗೊಬ್ಬರವನ್ನು ತಯಾರಿಸುವ ಶಾಲೆಗಳಾಗ್ತವೆ. ಅಲ್ಲಿ ಮಡ್ಡಿ ಇರ್ಬೋದು, ಇನ್ನೊಂದು ಏನೇ ಉಳಿತು ಅದನ್ನು ಮತ್ತೆ ವಾಪಸ್ ತರುವಂತ ಭೂಮಿಗೆ ತರಬೇಕು ನಾವು.
ಯಾಕಂದ್ರೆ ಎಲ್ಲ ಗ್ರಾಮದಲ್ಲೂ ಭತ್ತದ ರೈತರೆಲ್ಲ ಒಂದ್ ಕಡೆ ಸೇರ್ಲಿಕ್ಕೆ ಏನು ಒಂದು ರೈತರದೇ ಒಂದು ಶಾಲೆ ಇರ್ತದೆ.
ಹಾಗಾಗಿ ಅದೇ ತರ ಎರೆಹುಳು ಗೊಬ್ಬರ, ಜೈವಿಕ ಗೊಬ್ಬರಗಳು, ಇವೆಲ್ಲರ ಮಿಶ್ರಣ ಮತ್ತು ವ್ಯವಸಾಯದಲ್ಲಿ ಉಳಿಯುವಂತ ತ್ಯಾಜ್ಯ ವಸ್ತುಗಳು ತರಗಿರ್ಬೋದು, ಇನ್ನು ಇವೆಲ್ಲ ತಯಾರಿಸಿ ನೀವು ಸಾವಯವ ಗೊಬ್ಬರವನ್ನು ತಯಾರಿಸುವ ಒಂದು ಘಟಕವನ್ನ ಈ ಒಂದು ಪಾಠಶಾಲೆಗಳು ಮಾಡಬೇಕು.
ಅಲ್ಲಿ ಒಂದು ಏನು ಆಧುನಿಕವಾಗಿ ಪ್ರಾಜೆಕ್ಟ್ ಹಾಕಿ ತರಬೇತಿ ಕೊಡುವ ಮುಖಾಂತರ ರೈತರಿಗೆ ಅನುಕೂಲ ಆಗ್ತದೆ. ರೈತರು ಸಹ ಒಂದ್ ಕಡೆ ಸಾಯಂಕಾಲ ಆರು ಗಂಟೆ ಆದ್ಮೇಲೆ ಅವರಿಗೆ ಎಲ್ಲ ಕೆಲಸ ಕಾರ್ಯ ಮುಗಿದಿರ್ತದೆ. ಒಂದ್ ಕಡೆ ಸೇರಿ ಆರು ಗಂಟೆ ಅವರಿಗೆ ಒಂದು ತರಬೇತಿ ಎಲ್ಲರೂ ಆಗಮಿಸ್ತಾರೆ, ರೈತರಿಗೆ ಒಳ್ಳೇದಾಗ್ತದೆ ಅಂತ.
ಮತ್ತೆ ರೈತರ ಈ ಶಾಲೆಗೆ ಬೇಕಾದಂತ ಎಲ್ಲ ವೈಜ್ಞಾನಿಕ ಮಾಹಿತಿಗಳನ್ನು ನಾನು ನೀಡೋದಕ್ಕೆ ನಮ್ಮ.